ಇಲ್ಲಿ ನೋಡ್ಬೋದು ನೀವು, ಕೆಳಗೆ ಆಯಿಲ್ ಎಷ್ಟು ಸೋರೈತಿ ಪೂರ. ಇದಷ್ಟು ಪೂರ ಆಯಿಲ್ ಸೋರಿದ್ದು ಈಗ ಅದು. ಅದು ಎದಕ್ಕೆ ಲೀಕ್ ಆಗತೈತೆ ಅನ್ನೋದು ಗೊತ್ತಾಗತ್ತಿಲ್ಲ ಈಗ. ಮತ್ತೆ ಉಸ್ತಾರೆ ಈಗ ಅವ್ರು, ಉಚ್ಚೆ ಮತ್ತೆ ಪ್ಯಾಕ್ ಹಾಕ್ಬೇಕು ಈಗ ಅದನ್ನು. Welcome back to my channel. ಈಗ ಎಲ್ಲಿದ್ದೇನಪ್ಪ ಅಂದ್ರೆ ಬೆಳಗ್ಗೆ ಬೆಳಗ್ಗೆನೇ ಎದ್ದ ಗ್ಯಾರೇಜಿಗೆ ಬಂದೇನೆ ಇವತ್ತು ಗಾಡಿ ತೊಗೊಂಡೆ. ಎದಕ್ಕಂದ್ರೆ ನಮ್ಮ ಗಾಡಿದ ನಿನ್ನೆ ಲೋಕಲ್ ಹೋಗಿದ್ದೆ ಧಾರವಾಡ. ಹೊಳ್ಳಿ ಬರ್ಬೇಕಾರೆ ಒಂದು ಸ್ವಲ್ಪ ಸೌಂಡ್ ಬರತ್ತಿತ್ತು. ಅದಕ್ಕೆ ಗಾಡಿ ನಿಂದ್ರಿಸಿ ಚೆಕ್ ಮಾಡಿದ್ವಿ ನಾವು. ಅದೇನೋ ಡೈನಮ್ ಒಳಗೆ ಸೌಂಡ್ ಬರತೈತಿ. ಈಗ ಅಲ್ಲೇ ಮಿಸ್ತ್ರಿ ಕಡೆನೂ ತೋರಿಸಿದೆ. ಅವ್ರು ಇಲ್ರಿ, ಡೈನಮ್ ಒಳಗೆ ಸೌಂಡ್ ಐತಿದೆ, ಒಂದು ಸ್ವಲ್ಪ ಅಲ್ಲಿ ಎಲೆಕ್ಟ್ರಿಷಿಯನ್ ಕಡೆ ತೋರಿಸ್ರಿ, ಬೇರಿಂಗ್ ಗೀರಿಂಗ್ ಹೋಗಿದ್ರೆ ಹಾಕ್ತಾರ ಅಂತಂದ್ರೆ. ಅದಕ್ಕೆ ಈಗ ಇಲ್ಲಿ ಗ್ಯಾರೇಜ್ ಕಡೆ ಬಂದೇನಿ. ಇಲ್ಲಿ ಐತಿ ನೋಡ್ರಿ ರಾಯಲ್ ಆಟೋ ಎಲೆಕ್ಟ್ರಾನಿಕ್ ಅಂತ ಹೇಳಿ. ಇಲ್ಲೇ ಇದು ಎಲ್ಲಿ ಐತಪ್ಪ ಅಂದ್ರೆ ಬಂಕಾಪುರ ಚೌಕ, ಎರಡು ಪೆಟ್ರೋಲ್ ಪಂಪ್ ಅದಲ್ಲ ಅಪೋಸಿಟ್, ಒಂದು HP ಒಂದು ಭಾರತ್, ಅಲ್ಲೇ ಇದೇನಿ ಈಗ ಕರೆಕ್ಟ್. ಬಡಾನ 10 ಗಂಟೆಗೆ ಬರ್ತಾರಂತ ಅವ್ರು ಫೋನ್ ಮಾಡಿದ್ದೆ. 10 ಗಂಟೆಗೆ ಬರ್ತೀವಿ ರೀ, ಅಲ್ಲಿ ಮಠ ನಿಂದಿರ್ರಿ ಅಂತಂದ್ರೆ ಆಯ್ತು ತಗೋರಿ ಅಂತೇಳಿ. ಈಗ ಅವ್ರಿಗೆ ಫೋನ್ ಮಾಡಿದ್ದೆ, ಅವ್ರು 10 ಗಂಟೆಗೆ ಬರ್ತೀನಿ ಅಂದ್ರೆ. ಅದಕ್ಕೆ ಅವ್ರು ಬರೋ ಮಟ್ಟ ನಮ್ದು ಗಾಡಿದ ಬಾನಟ್ ಅದು ಎಲ್ಲ ಎಬಿಸಿ ನಿಂದಿರ್ತೇನೆ ಈಗ. ಅವ್ರು ಬರೋ ಮಟ್ಟ ಇಂಜಿನ್ ಅದು ಎಲ್ಲ ಕೂಲ್ ಆಗ್ಬೇಕು, ಯಾಕೆ ಮನೆಯಿಂದ ಬಂದಿನಲ್ಲ, ಹೀಟ್ ಆಗಿರ್ತೈತೆ ಅದ್ರ ಸಂಬಂಧ. ನೋಡ್ರಿ ಇಲ್ಲಿ ಇಲ್ಲೆಲ್ಲ ತೆಗೆದು ಓಪನ್ ಮಾಡಿ ನಿಂದಿರ್ಸೇನಿ ಈಗ. ಯಾಕಂದ್ರೆ ಈಗ 2 ತಿಂಗಳಾತು ಕರೆಕ್ಟ್, ಇವತ್ತು 11 ತಾರೀಕಲ್ಲ, ಆಗಸ್ಟ್ 11ಕ್ಕೆ ಮಾಡಿಸಿದ್ದೆ ನಾನು ಇದು ಡೈನಾಮ್ ಕೆಲಸ. ಆದ್ರೆ ಈಗ ಇದ್ರೊಳಗೆ ಬೇರಿಂಗ್ ಹೋಗೈತೋ ಏನೋ ಗೊತ್ತಿಲ್ಲ, ಆದ್ರೆ ಇದ್ರೊಳಗೆ ಸೌಂಡ್ ಬರತೈತೆ ಒಂದು ಸ್ವಲ್ಪ. ಅದಕ್ಕೆ ಈಗ ಚೆಕ್ ಮಾಡಿಸ್ಬೇಕು. ಮಿಸ್ತ್ರಿ ಕಡೆ ಹೋಗಿದ್ದೆ, ಅವ್ರು ಇಲ್ರಿ ಇದ್ರೊಳಗೆ ಸೌಂಡ್ ಹೋಗಿ ಬರತೈತದೆ, ಅಲ್ಲಿ ಒಂದು ಸ್ವಲ್ಪ ಚೆಕ್ ಮಾಡಿಸ್ಬಿಡ್ರಿ, ಬೇರಿಂಗ್ ಗೀರಿಂಗ್ ಹೋಗಿದ್ರೆ ಹಾಕಿಸ್ರಿ ಅದನ್ನ ಅಂತಂದ್ರೆ. ಇಲ್ಲಿಕಂದ್ರೆ ಮತ್ತು ಭಾಳ ತುಟ್ಟಿ ಆಕತ್ತಿಗದ. ಬೇರಿಂಗ್ ಹೋದ್ರೆ ಬೇರಿಂಗ್ ಅಷ್ಟೇ ಜಲ್ದಿ ಹಾಕಿಸ್ಬಿಡ್ಬೇಕು ಅದನ್ನು. ಇಲ್ಲಿಕಂದ್ರೆ ಮತ್ತು ಅದು ಕಿಟ್ ಅದ್ರದ್ದು 5,000 ರೂಪಾಯ್ದು ಐತಿ TVS ಕಂಪ್ನಿದು, ಆ ಪೂರ ಕಿಟ್ ಹಾಕ್ಬೇಕಾಕತಿ. ಅದ್ರ ಸಂಬಂಧ ಈಗ ಅವ್ರು ಬೇರಿಂಗ್ ಹೋಗೈತೆ ಅಂದಾರ. ನೋಡೋಣ ಈಗ ಹುಚ್ಚುನ. ಅವ್ರು ಲೇಬರ್ ಚಾರ್ಜ್ ಅಂಕಾರ ತೊಗೊಂತಾರೆ 800 ರೂಪಾಯಿ ಅವ್ರು, ಮತ್ತು ಅದ್ರಕ್ಕಿಂತ ಕಡಿಮೆ ಅಂತೂ ತೊಗೊಳಂಗಿಲ್ಲ. ಬಂದ್ರೆ ಅವರು ಕರೆಕ್ಟ್ 10:15 ಆತಿಗೆ ಬಂದ್ರೆ ಎಲ್ಲ ಮಿಸ್ತ್ರಿಗಳು ಎಲ್ಲರೂ ಬಂದಾರ. ಈಗ ಅವರು ಹೆಡ್ ಮಿಸ್ತ್ರಿ ಬರ್ಬೇಕು, ಬಂದವರು ಚೆಕ್ ಮಾಡಿ ಮ್ಯಾಗ ಅಲ್ಲೋ ಇದನ್ನ ಮುಚ್ತಾರೋ ಏನೋ ನೋಡ್ಬೇಕು. ಅದಕ್ಕೆ ನಾವು ಎಲ್ಲ ಓಪನ್ ಇಟ್ಟೀವಿ ಈಗ. ಫೈನಲ್ ಆಗಿ ಅವರು ಬಂದ್ರೆ, ಬಂದು ನಮ್ಮ ಗಾಡಿ ಆ ಕಡೆ ಸೈಡಿಗೆ ಈ ಕಡೆ ಹಚ್ಚಿದ್ವಿ. ಹಚ್ಚಿ ಈಗ ಅವ್ರು ಉಚ್ಚಾತಾರ ಎಲ್ಲ. ಎಲ್ಲ ಉಚ್ಚಾಕತ್ತಾರ ಈಗ ಅವರು ಮಿಸ್ತ್ರಿ ಡೈನಮ. ಡೈನಮ್ ಉಚ್ಚಿದ್ರು ಈಗ ನಮ್ದು. ಇದು ಒಂದು 3 ತಿಂಗಳದಾಗ ಅಂದ್ರೆ ಒಂದು ಮೂರನೇ ಸಲ ಈಗ ಇದು ಉಚ್ಚಾತಿದ್ದು ಡೈನಮ್. ಇದ್ರಾಗ ಈ ಸಲ ಬೇರಿಂಗ್ ಹೋಗೈತಿ, ಮೊನ್ನೆ ಕಾರ್ಬನ್ ಅದು ತಿಕ್ಕಾತಿದ್ದಿಲ್ಲ, ಕಾರ್ಬನ್ ಬ್ರಷ್ ಅದು. ಅದಕ್ಕೆ ಈಗ ಮತ್ತೆ ಉಚ್ಚಾರ ಹೋಗ್ತಾರೆ ಈಗ ಅವರು ಚೆಕ್ ಮಾಡ್ತಾರೆ. ಅಲ್ಲಿ ಮಟ್ಟ ನಾವು ಇದೊಂದು ಬೆಲ್ಟ್ ಒಂದು ಚೆಕ್ ಮಾಡೋಣ. ಎಲ್ಲ ಉಚ್ಚಿದ್ರು ಈಗ. ಉಚ್ಚಿ ಇಲ್ಲೇ ಬೆಂಚ್ ವಾಶ್ ಕಟ್ಟಾತಾರ. ಈ ಬೆಂಚ್ ವಾಶ್ ಹಾಕಿ ಟೈಟ್ ಮಾಡಿ ಉಚ್ಚಬೇಕದ, ಯಾಕಂದ್ರೆ ಒಂದು ಬೇರಿಂಗ್ ಹೋಗೈತಂತದ. ಎರಡು ಬೇರಿಂಗ್ ಅದಾವ, ಅದಕ್ಕೆ ಎರಡು ಚೆಕ್ ಮಾಡೋಣ ಅನ್ನತ್ತಾರ ಇವರು. एक तो गया ये ऊपर का बेरिंग है। ये गया। और एक नीचे का रहता है।
नीचे आता।
एक नीचे ಇರತ್ತ, ಈಗ ಇದೊಂದು ಮ್ಯಾಗಿಂದೊಂದು ಹೋಗೈತಿ ಈಗ ಬೇರಿಂಗ್. ಆದ್ರೆ ಇಲ್ಲೊಂದು ಇರ್ತೈತಂತೆ. ಒಟ್ಟು ಎರಡು ಬೇರಿಂಗ್ ಇಲ್ಲೊಂದು ಇಲ್ಲೊಂದು ಇರ್ತೈತಿ. ಅದಕ್ಕೆ ಅದನ್ನು ಉಚ್ಚಾಕ ಬೆಂಚ್ ವಾಶ್ ಹಾಕತ್ತಾರ ಈಗ ಅವರಲ್ಲಿ. ಬೆಂಚ್ ವಾಶ್ನಾಗ ಹಾಕತ್ತಾರ ಈಗ. ಅದನ್ನು ಹಾಕಿ ಟೈಟ್ ಮಾಡಿ ಅದೇ ಬೆಲ್ಟ್ ಕುಂದಿರ್ತದಲ್ಲ, ಅದನ್ನೊಂದು ಉಚ್ಚಬೇಕು. ಉಚ್ಚಿ ಅಲ್ಲೊಂದು ಬೇರಿಂಗ್ ಇರ್ತೈತಿ, ಅದನ್ನು ಹಾಕಾರ ಈಗ ಅವರು.
ಉಜ್ಜಿ ಉಸ್ತಿದ್ದೆ ನೋಡೋಣ. ಈಗ ಅವು ಎರಡು ಬೇರಿಂಗ್ ಹಾಕಿಸಿ ಇದು ಮೂರನೇ ಸಲ ಇದೆ. ನೆಕ್ಸ್ಟ್ ಟೈಮ್ ಹಂಗೆ ಏನಾರ ಆದ್ರೆ ಸೀದಾ ಡೈನಮಾ ಚೇಂಜ್ ಮಾಡ್ಬೇಕಾಗ್ತದೆ ಅದನ್ನು. ಗಾಡಿನೂ ಇಲ್ಲೇ ರಾಯಲ್ ಆಟೋಮೊಬೈಲ್ ಇಲ್ಲೇ ಕೋಲ್ ಇಲ್ಲೇ ತೆಗಿಸ್ತೇವೆ ನಾವೆಲ್ಲ. ವೈರಿಂಗ್ ಕೆಲಸ ಅದು ಎಲ್ಲ ಇಲ್ಲೇ ಮಾಡ್ತೀವಿ. ಆದ್ರೆ ಎಲ್ಲ ಸಾಮಾನು ತೊಗೊಳೋದು ಇಲ್ಲೇ welcome automobile ಇಲ್ಲೇ ಒಂದೇ ಕಡೆ. ಇಲ್ಲಿಂದ ಇಲ್ಲಿ ಬರೋದು ತೊಗೊಳೋದು. ಆದರೆ ಇವೆರಡು ಸದ್ಯಕ್ಕೆ ಈಗ ಬೇರಿಂಗ್ ಹೋಗ್ಯಾವು. ಇವೆರಡು ಬೇರಿಂಗ್ ತೊಗೋಬೇಕು. ಲೇಖಾ ಬಾ, ಏಚ್ ಕ್ಯಾ ದೋನು? ಹಾಂ ಯೋ ಭೈ, ಏಚ್ ಕ್ಯಾ ದೋನು? ठीक है. ಹೋಗೋನೀಗ ಹೋಗಿ ಅಲ್ಲಿ ಮೇಸ್ತ್ರಿ ಕೊಡೋ ನೀವು ಕೊಟ್ಟೆ ಹಳನ ಹಾಕಿಸ್ಕೊಂಡು ಹೋದ್ರ ಆತು. 11:30 ಆಯ್ತು ಈಗ ಟೈಮ್. ಗ್ಯಾರೇಜ್ ಕಡೆಯಿಂದ ಸೀದಾ ಈಗ ಆಟೋಮೊಬೈಲ್ ಬಂದಿದ್ದೆ. ಇಲ್ಲಿ ಮಂಜುನಾಥ್ ಆಟೋಮೊಬೈಲಿಗೆ ಒಂದು ಆಯಿಲ್ ಸೀಲ್ ಬೇಕಾಗಿತ್ತು. ಅಲ್ಲಿ ಆಯಿಲ್ ಸೀಲ್ ಇದ್ದಿರಲ್ಲ, ಅದ್ರ ಸಂಬಂಧ ಇಲ್ಲಿ ತೊಗೊಂಡು ಹೋಗಕ್ಕೆ ಬಂದೀನಿ. ಈಗ 720 ರೂಪಾಯಿ ತೊಗೊಂಡೆ. ಹೋಗುನಿಗ ಇಲ್ಲಿಂದ ಸೀದಾ ಗಾಡಿ ಕಡೆ. ಮತ್ತೆ ಬೇರಿಂಗ್ ತೊಗೊಂಬಂದು ಕೊಟ್ಟಿದ್ದೆ ಅಲ್ಲ ಮೇಸ್ತ್ರಿಗೆ, ಬೇರಿಂಗ್ ಹಾಕಿದ್ರಿ ಈಗ ಅವ್ರು. ಹಾಕಿ ಮತ್ತೆ ಟೈಟ್ ಮಾಡಾಕತ್ತಾರ ಈಗ ಅದನ್ನು. ಇನ್ನೂ ಒಂದು ಬೇರಿಂಗ್ ಐತಿ, ಇದು ದೊಡ್ಡ ಬೇರಿಂಗ್. ದೊಡ್ಡ ಬೇರಿಂಗ್ ಹಾಕಿದ್ರಿ ಈಗ. ಇನ್ನೊಂದು ಸಣ್ಣ ಬೇರಿಂಗ್ ಐತಿ ಅವ್ರ ಕಡೆ. ಅದೊಂದು ಸಣ್ಣ ಬೇರಿಂಗ್ ಹಿಂದೆ ಕುಂದಿರ್ತೈತಿ. ಫೈನಲ್ ಆಗಿ ಈಗ ಅವ್ರು ಹೆಡ್ ಮಿಸ್ತ್ರಿ ಬಂದಾರ. ಹೆಡ್ ಮಿಸ್ತ್ರಿ ಬಂದು ಅವರು ಚೆಕ್ ಮಾಡಿ ಅವರು ಫಿಟ್ ಮಾಡಕತ್ತಾರ ಈ ಸಲ.
हाल मेरा नाम अम्मा घर पास है।
ಅದೊಂದು ವೈಸರ್ ಕಟ್ಟಾಗಿತ್ತು, ಅದೊಂದು ಹಾಕತ್ತೀವಿ ಈಗ.
हाँ, ये वो इनक शादी थी तो।
ನೋಡ್ರಿ, ಅದ ಹೊಸ ಬೇರಿಂಗ್ ಈಗ ಫಿಟ್ ಮಾಡಕತ್ತಾರ ಈಗ. ಆತ, ಹೊಸ ಬೇರಿಂಗ್ ಫಿಟ್ ಆತೀವಿ ಕರೆಕ್ಟ್.
मिस्त्री दावत जा रहे हैं।
<laughs> मिस्त्री कहाँ तो जान दिया, हमारा काम सारा गए बस. ಹಾಗೆ ನಮ್ಮ ಡೈನಮ ಅದು ಎಲ್ಲ ತೊಗೊಂಬಂದು ಸೀದಾ ಗಾಡಿ ಒಳಗೆ ಇಟ್ಟಾರ ಈಗ. ಇದ ನೋಡ್ರಿ, ಈಗ ಒಂದು ತಿಂಗಳಾಗಿತ್ತು ಇದನ್ನ ಉಚ್ಚಿ, ಮತ್ತೆ ಒಳಗೆ ಉಚ್ಚಿದ್ವಿ. ಈಗ ಇದ್ರೊಳಗಿನ ಬೇರಿಂಗ್ ಅದು ಎಲ್ಲ ಹೋಗಿದ್ವಿ. ಈಗ ಬೇರಿಂಗ್ ಅದು ಹಾಕ್ಸೇವಿ, ಎಲ್ಲ ಟೈಟ್ ಆಗೈತಿ, ಫಿಟ್ ಮಾಡ್ತಾರೆ ಈಗ. ಇದಿಷ್ಟು ಜಗದಾಗ ಕುಂದಿರ್ತೈತದ ಆರಾಮ. ಫೈನಲ್ ಆಗಿ ನಮ್ಮದು ಡೈನಮ್ ಫಿಟ್ಟಿಂಗ್ ಅಂತೂ ಆದಂಗೆ ಆತು.
ए जावेद।
ಇನ್ನೊಂದು ಸ್ವಲ್ಪ ವೈರಿಂಗ್ ಐತಿ.
सेट कर।
ವೈರಿಂಗ್ ಆದ್ರೆ ಆಗೇ ಹೊತ್ತು ಪೂರ ಈಗ.
नहीं जागा, ए नहीं आता जागा।
ಮಿಸ್ತ್ರಿನ ಮಾಡತ್ತಾರ ಇವತ್ತು, ಹೆಡ್ ಮಿಸ್ತ್ರಿನ ನಮ್ಮ ಗಾಡಿ. ಮೊನ್ನೆ ಇವ್ರ ಮಾಡಿದ್ರೆ ಹೊಳ್ಳಿ ಈಗ ಇವರು ಮಾಡತ್ತಾರ.
ಡೈನಮೋದು ಪೂರ ಫಿಟ್ ಮಾಡಿದ್ರೆ ನಮ್ಮ ಗಾಡಿದು. ಆದ್ರೆ ಇದ್ರಾಗ ಹಸಿ ಆಯಿಲ್ ಲೀಕ್ ಆಗತೈತಿ ಈಗ. ಇಲ್ಲಿ ನೋಡ್ಬೋದು ನೀವು, ಕೆಳಗೆ ಆಯಿಲ್ ಎಷ್ಟು ಸೋರೈತಿ ಪೂರ. ಇದಷ್ಟು ಪೂರ ಆಯಿಲ್ ಸೋರಿದ್ದು ಈಗ ಅದು. ಅದು ಎದಕ್ಕೆ ಲೀಕ್ ಆಗತೈತೆ ಅನ್ನೋದು ಗೊತ್ತಾಗತ್ತಿಲ್ಲ ಈಗ. ಮತ್ತೆ ಉಸ್ತಾರೆ ಈಗ ಅವ್ರು, ಉಚ್ಚೆ ಮತ್ತೆ ಪ್ಯಾಕ್ ಹಾಕ್ಬೇಕು ಈಗ ಅದನ್ನು. ಫೈನಲ್ ಆಗಿ ಡೈನಮ್ ನಮ್ದು ಎಲ್ಲ ರೆಡಿ ಮಾಡಿ ಫಿಟ್ ಮಾಡಿದ್ರೆ. ಫೈನಲ್ ಆಗಿ ಡೈನಮ್ ನಮ್ದೆಲ್ಲ ಫಿಟ್ ಮಾಡಿದ್ರೆ. ಆದ್ರೆ ಈಗ ಡೈನಮ್ನ್ಯಾಗ ಹಸಿ ಆಯಿಲ್ ಸೋರತೈತಿ. ಅದ್ರ ಸಂಬಂಧ ಮತ್ತೊಂದು ಸಲ ಉಚ್ಚಬೇಕು ಈಗ. ಉಚ್ಚೆ ಮತ್ತೆ ರೆಡಿ ಮಾಡ್ತಾರೆ ಈಗ ಅವ್ರು. ನೋಡ್ರಿ, ಮತ್ತೊಂದು ಸಲ ಉಚ್ಚಾತಾರ. ಎಲ್ಲ ಆಯಿಲ್ ಲೀಕ್ ಆತ, ಒಂದು ಅರ್ಧ ಲೀಟ್ರ್ ಅಷ್ಟೇ. ಆಯಿಲ್ ಸೀಲ್ ಎಲ್ಲ ಹೊಸದು ತಂದು ಕೊಟ್ಟರು, ಮತ್ತು ಹಿಂಗೆ ಹಾಕಿದ್ರು ಈಗ ಅವ್ರು. ಆದ್ರೆ ಮತ್ತೆ ಎದಕ್ಕೆ ಆಯಿಲ್ ಸೋರತೈತೆ ಅನ್ನೋದು ಗೊತ್ತಿಲ್ಲ. ಮತ್ತೆ ಪೂರ ಡೈನಾಮ ಉಚ್ಚಬೇಕು ಈಗ, ಉಚ್ಚಾಕತ್ತಾರ. ಹಾಗೆ ಮತ್ತೆ ಒಳ್ಳೆ ಡೈನಮ್ ತೆಗೆದ್ರಿ ಈಗ ಅವ್ರು. ತೆಗೆದ ಮತ್ತೆ ಒಳ್ಳೆ ಮತ್ತೆ ಫಿಟ್ಟಿಂಗ್ ಮಾಡ್ಬೇಕು ಈಗ ಅದನ್ನು. ಅದ್ರೊಳಗೆ ಆಯಿಲ್ ಸೋರತೈತಿ, ಮತ್ತೆ ಅಲ್ಲಿ ಮಿಸ್ತ್ರಿ ಕಡೆನೇ ಹೋಗಿ ಮಾಡಿಸ್ಬೇಕು ಈಗ. ಈಗ ಮಿಸ್ತ್ರಿ ಮತ್ತೆ ಉಚ್ಚಿ ಹತ್ರ ಈಗ ಅದನ್ನು. ಎಲ್ಲ ಫಿಟ್ ಮಾಡಿದ್ರು ಪಾಪ, ಆದ್ರೆ ಮತ್ತೆ ಆಯಿಲ್ ಸೋರಾಕತ್ತ. ಆಯಿಲ್ ಸೀಲದು ಎಲ್ಲ ಹಾಕಿದ್ವಿ ಅದಕ್ಕೆ ಹೊಸದು, ಅಂದರೂ ಮತ್ತು ಸೋರಾತೈತಿ ಈಗ ಅದು. ಅದಕ್ಕೆ ಮತ್ತೆ ನೋಡ್ತಾರೆ ಈಗ ಅವ್ರು. ಟೈಮ್ ಈಗ ಕರೆಕ್ಟ್ 1:30 ಆತ. ಮತ್ತೆ ಉಚ್ಚಿ ಮತ್ತೆ ಜೋಡ್ಸಾಕತ್ತಾರ ಈಗ ನಮ್ಮ ಗಾಡಿದ. ತೊಗೊಂಬಂದು ಇಟ್ಟಾರ ಡೈನಮ್ ಗಾಡಿ ಒಳಗೆ, ಫಿಟ್ ಮಾಡ್ತಾರೆ ಈಗ. ಈಗ ಯಾರು ಉಚ್ಚಿದ್ರಲ್ಲ ಅವರ ಫಿಟ್ ಮಾಡಾಕತ್ತಾರ ಈಗ. ಆಗಲೇಕ ಅವ್ರು ಮಿಸ್ತ್ರಿ ಮಾಡಿದ್ರು ಎಲ್ಲ ಟೈಟ್ ಮಾಡಿ, ಆದ್ರೆ ಈಗ ಇವರು ಫಿಟ್ ಮಾಡಾಕತ್ತಾರ ಈಗ. ಫೈನಲ್ ಆಗಿ ಗಾಡಿ ರಿಪೇರಿ ಅಂತೂ ಆತು ನಮ್ದು. ಈಗ ಸೀದಾ ಮನೆ ಕಡೆ ಹೊಂಟೀನಿ. ಮತ್ತು ಊಟ ಗೀಟ ಮಾಡಿ ಇಲ್ಲೇ ಮನೆಯಿಂದ ಹೋದ್ರಾತ ಅಂತೇಳಿ, ಯಾಕಂದ್ರೆ ಆಯಿಲ್ ತೊಗೊಂಡು ಹೋಗ್ಬೇಕು ಅದಕ್ಕೆ. ಫೈನಲ್ ಆಗಿ ಮನೆ ಕಡೆ ಬಂದಿದ್ದೆ, ಊಟ ಮಾಡಿ. ಇದೊಂದು ಆಯಿಲಿನ ಡಬ್ಬಿ ಬೇಕಾಗಿತ್ತು, ಯಾಕಂದ್ರೆ ಅಲ್ಲಿ ಆಯಿಲ್ ಬಿದ್ದಿತ್ತಲ್ಲ ಎಲ್ಲ ಡೈನಮ್ನಾಗ ಹಾಸಿ, ಅದ್ರ ಸಂಬಂಧ ಆಯಿಲ್ ಕಡಿಮೆ ಆಗಿರ್ತದೆ ಅಂತೇಳಿ ಅದೊಂದು ಆಯಿಲ್ ಡಬ್ಬಿ ಇತ್ತು ಮನ್ಯಾಗ. ಅದನ್ನು ತೊಗೊಂಡೋಗಿ ಕಂಪ್ನಿ ಒಳಗೆ ಲೆವೆಲ್ ಜಾಗದಾಗ ಹಚ್ಚಿ ಹಾಕಿ ಚೆಕ್ ಮಾಡೋಣ. ಫೈನಲ್ ಆಗಿ ಗಬ್ಬೂರ್ಗೆ ಎಂಟ್ರಿ ಕೊಟ್ಟೆ. ಆದ್ರೆ ಇಲ್ಲೇ ನಮ್ಮ ಕಂಪ್ನಿ ಸರ್ವಿಸ್ ರೋಡ್ ಇತ್ತಲ್ಲ, ಇದನ್ನೆಲ್ಲ ಬಂದ್ ಮಾಡ್ರಿ ಈಗ. ಬಂದ್ ಮಾಡಿ ಇವತ್ತು ರೋಡ್ ಚಲೋ ಮಾಡ್ರಿ ಇದನ್ನ ಮಾಡಕ್ಕೆ. ನಿನ್ನೆ ಎಲ್ಲ ಚಲೋ ಐತೆ, ನಿನ್ನೆಲ್ಲ ಸಾಯಂಕಾಲದ ಹಿಂಗೆ ಹೋಗಿನಿ. ಈಗ ಅಲ್ಲಿ ಕಟಿಂಗ್ ಮಾಡ್ರ, ರಿಲಯನ್ಸ್ ಮಾರ್ಕೆಟ್ ಅಪೋಸಿಟ್. ಫೈನಲ್ ಆಗಿ ಊಟ ಗೀಟ ಮಾಡಿ ಕಂಪ್ನಿಗೆ ಬಂದೆ. ಕಂಪ್ನಿಗೆ ಬಂದು ನೋಡಿದ್ರೆ ಒಂದೇ ಗಾಡಿ ಲೋಡ್ ಆಗೈತಂತೆ, ಮತ್ತೆ ಯಾವ ಲೋಡಿಂಗ್ ಇಲ್ಲ ಅಂತ ಹೇಳ್ಯಾರಿಗೆ. ನೋಡ್ರಿ, ನಮ್ಮ ಗಾಡಿ ತೊಗೊಂಬಂದು ಇಲ್ಲಿ ಹಾಕಿನಿ. ಎಲ್ಲ ಗಾಡಿ ಪಾಳ್ಯಕ್ಕೆ ಅದಾವ ಈಗ. ಆದ್ರೆ ಈ ಗಾಡಿ ನಮ್ಕಿನ ಹಿಂದೆ ಹಾಕಿತ್ತೆ ಒಂದು ಎರಡು ಗಾಡಿ, ಆದ್ರೆ ನಮ್ಕಿನ ಎರಡು ಗಾಡಿ ಮುಂದೆ ಅದು. ಯಾಕಂದ್ರೆ ನಾವು 1 ಗಂಟೆ ಒಳಗೆ ಬರಲಿಲ್ಲ ಇವತ್ತು. ಅದ್ರ ಸಂಬಂಧ ಗಾಡಿದು ಆಯಿಲ್ ತಂದೀನಿ. ಬರೀಗ ಆಯಿಲ್ ಉಚ್ಚಿ ಆಯಿಲ್ ಹಾಕೊಂಡು ಅದನ್ನು ಗೇಜ್ ಚೆಕ್ ಮಾಡ್ಬೇಕು ಮೊದ್ಲು. ಗೇಜ್ ಚೆಕ್ ಮಾಡಿ ಆಯಿಲ್ ಹಾಕ್ಬೇಕು.